ಸಂಧ್ಯಾ.ನಾಯಕ್ ಅಂತ. ನಾನು ಅಂಕೋಲೆಯವಳು. ನಾನು ಈಗ ಕನ್ನಡದ ಪ್ರಸಿದ್ಧ ಕವಿಯಾದಂತಹ ದ.ರಾ. ಬೇಂದ್ರೆಯವರು ಬರೆದಿರ್ತಕ್ಕಂತಹ ಮುಗಿಲ ಮಾರಿಗೆ ರಾಗರತಿಯ ಎಂಬ ಭಾವಗೀತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ಬನ್ನಿ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುಸುಕು ಹ್ಯಾಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಬಿದಿಗೆ ಚಂದ್ರನ ಚೊಗಚೀನಗೆ ಹೂ ಮೆಲ್ಲಗ ಮೂಡಿತ್ತ, ಮ್ಯಾಲಗ ಬೆಳ್ಳಿನ ಕೋಡಿತ್ತ. ಬಿದಿಗೆ ಚಂದ್ರನ ಚೊಗಚೀನಗೆ ಹೂ ಮೆಲಗ ಮೂಡಿತ್ತ, ಮ್ಯಾಲಗ ಬೆಳ್ಳಿನ ಕೋಡಿತ್ತ. ಇರುಳ ಹೆರಳಿನ ಅರಳಿ ಮಲ್ಲಿಗೆ ಜಾಣಿಗೆ ಹಂಗಿತ್ತ, ಸೂಸ್ಯಾವ ಚಿಕ್ಕಿ ಅಂತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಮಳ್ಳ ಗಾಳಿ ಸುಳಿ ಕಳ್ಳ ಕೈಲಿ ಸೆರಗನು ಹಿಡಿದಿತ್ತ, ಮತ ಮತ ಬೆರಗಿಲಿ ಬಿಡ್ತಿತ್ತ. ಒಂದ ಮನದ ಗಿಳಿ ಹಿಂದ ನೆಳ್ಳಿಗೆ ಬೆನ್ನಿಗೆ ಬರ್ತಿತ್ತ, ತನ್ನ ಮೈಮನ ಮರೆತಿತ್ತ. ಮುಗಿಲ ಮಾರಿಗೆ ರಾಗರತಿಯ. ಧನ್ಯವಾದಗಳು.